ಎಸ್, ಸಿಎಂ ಸ್ಥಾನ ಬಿಟ್ಟುಕೊಡಲು ರೆಡಿ ಇರುವ siddaramaiahಗೆ ದಿಲ್ಲಿಯಲ್ಲೇ ಡಿಕೆಶಿ ಚಕ್ರವ್ಯೂಹ ಹೆಣೆದಿದ್ದಾರೆ. ಸಿಎಂ ಕುರ್ಚಿ ಬಿಟ್ಟು ಅಲುಗಾಡಿದ siddaramaiahಗೆ ಸೋನಿಯಾ ಸೂತ್ರ ನೆನಪಿಸುವ ಮೂಲಕ ಟಕ್ಕರ್ ಕೊಟ್ಟಿದ್ದಾರೆ ಕನಕಪುರ ಬಂಡೆ. ಹೌದು, siddaramaiahಗೆ ಡಿಕೆ ಶಿವಕುಮಾರ್ ಒಂದೊಂದು ಮಾತಿನ ಮೂಲಕ ಚಡಿಯೇಟು ಕೊಡುತ್ತಿದ್ದಾರೆ. ಅಂದು ದಿಲ್ಲಿಯಲ್ಲಿ ಕುಳಿತು siddaramaiah ತಾನೇ 5 ವರ್ಷ ಸಿಎಂ ಅಂತ ಎದೆ ಉಬ್ಬಿಸಿ ಹೇಳಿದ್ರು. ಇಂದು ಅದೇ ದಿಲ್ಲಿ ಅಂಗಳದಲ್ಲಿ ಡಿಕೆಶಿ ಒಂದು ದಾಳವನ್ನ ಉರುಳಿಸಿದ್ದಾರೆ. ನಾನು ಕೂಡ ಸಿಎಂ ಸ್ಥಾನದಿಂದ ಇನ್ನೂ ಕೂಡ ಹಿಂದೆ ಸರಿದಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ಒಂದು ಬಾಣ ಬಿಟ್ಟಿದ್ದಾರೆ ಡಿಕೆ ಸಾಹೇಬ್ರು. ಎಸ್, ಇದೇ ಬಾಣ ಈಗ siddaramaiah ಟೀಮ್ಗೆ ನಿದ್ದೆಗೆಡಿಸಿದೆ. ಹೌದು, ದೆಹಲಿಯಲ್ಲಿ ನಡೆದ ಎಐಸಿಸಿ ಕಾರ್ಯಕ್ರಮವೊಂದರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಆಡಿದ ಮಾತುಗಳು ಈಗ ಕರ್ನಾಟಕ ಮಾತ್ರವಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ತೀವ್ರ ಸಂಚಲನವನ್ನ ಮೂಡಿಸಿವೆ. ನಾಯಕತ್ವ ಬದಲಾವಣೆಗೆ ಹೊಸ ನಾಂದಿ ಹಾಡಿದೆ. ಹಾಗಾದ್ರೆ ಡಿಕೆ ಶಿವಕುಮಾರ್ ಹೇಳಿದ್ದೇನು? ಡಿಕೆಶಿ ಹೆಣೆದ ಸೋನಿಯಾ ಸೂತ್ರ ಯಾವುದು? ಚರ್ಚೆಗೆ ಕಾರಣ ಕೂಡ ಇಲ್ಲೇ ಇದೆ. ಇನ್ನು ದೆಹಲಿಯಲ್ಲಿ ಎಐಸಿಸಿ ಆಯೋಜಿಸಿದ ಸಂವಿಧಾನಿಕ ಸವಾಲುಗಳು ಎಂಬ ಗಂಭೀರ ಚಿಂತನಾ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಡಿಕೆಶಿ ಒಂದೊಂದು ಹೇಳಿಕೆಯು ಭಾರೀ ಚರ್ಚೆಯನ್ನ ಹುಟ್ಟುಹಾಕಿವೆ. ತ್ಯಾಗ ಮತ್ತು ಅಧಿಕಾರ ಹಂಚಿಕೆಯ ಬಗ್ಗೆ ಆಡಿದ ಪ್ರತಿಯೊಂದು ಮಾತು ಕೂಡ ಸಿಎಂ siddaramaiahಗೆ ಹೇಳಿದಂತೆ ಕಾಣಿಸ್ತಾ ಇದೆ. ಡಿಕೆ ಶಿವಕುಮಾರ್ ನೇರವಾಗಿ ಗಾಂಧಿ ಕುಟುಂಬದ ಗುಣಗಾನವನ್ನ ಮಾಡ್ತಾ, ಅದರಲ್ಲೂ 2004ರಲ್ಲಿ ಯುಪಿಎ ಅಧಿಕಾರಕ್ಕೆ ಬಂದಾಗ ಪ್ರಧಾನಿ ಹುದ್ದೆ ಕೈಗೆ ಬಂದ್ರೂ ಕೂಡ ಅದನ್ನ ನಯವಾಗಿ ನಿರಾಕರಿಸಿದ ಸೋನಿಯಾ ಗಾಂಧಿಯನ್ನ ಹಾಡಿ ಹೊಗಳಿದರು ಶ್ರೀಯುತ ಶ್ರೀ ಡೆಪ್ಯೂಟಿ ಸಿಎಂ ಡಿಕೆ ಶಿವಕುಮಾರ್. ಹೌದು, ತಮ್ಮ ಸುದೀರ್ಘ ರಾಜಕೀಯ ಜೀವನ ಮತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರಲು ತಾವು ಪಟ್ಟ ಶ್ರಮವನ್ನ ಪರೋಕ್ಷವಾಗಿ ಡಿಕೆಶಿ ಹೇಳಿದ್ರು. 2004ರಲ್ಲಿ ರಾಷ್ಟ್ರಪತಿಗಳು ಸೋನಿಯಾ ಗಾಂಧಿ ಅವರನ್ನ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲು ಆಹ್ವಾನಿಸಿದಾಗ ಸ್ವತಃ ಸೋನಿಯಾ ಮೇಡಂ ಹೇಳಿದ್ರಂತೆ, ಅಧಿಕಾರ ಮುಖ್ಯವಲ್ಲ, ಈ ದೇಶವನ್ನ ಒಬ್ಬ ಸಿಖ್, ಒಬ್ಬ ಅಲ್ಪಸಂಖ್ಯಾತ ಮತ್ತು ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಮಾತ್ರ ಉಳಿಸಲು ಸಾಧ್ಯ ಅಂತ ನಿರ್ಧರಿಸಿ ದಿವಂಗತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಿಯಾಗಿ ಮಾಡಿದ್ರು. ಇಂತಹ ರಾಜಕೀಯ ತ್ಯಾಗಕ್ಕೆ ಜಗತ್ತಿನಲ್ಲಿ ಬೇರೆ ಉದಾಹರಣೆ ಇದೆಯೇ ಅಂತ ಡಿಕೆ ಪ್ರಶ್ನೆ ಮಾಡಿದ್ರು. ಎಸ್, ಇನ್ನು ಅಧಿಕಾರ ಹಂಚಿಕೊಳ್ಳೋಕೆ ಆಗತ್ತಾ ಅನ್ನೋ ಪ್ರಶ್ನೆ ಕೂಡ ಹುಟ್ಟಿದೆ. ಈ ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ ಪರೋಕ್ಷವಾಗಿ siddaramaiahಗೆ ಟಾಂಕು ಕೊಟ್ಟಂತೆ ಕಾಣ್ತಾ ಇದೆ. ಇನ್ನು ಸೋನಿಯಾ ಗಾಂಧಿ ಅವರ ತ್ಯಾಗವನ್ನ ಹೊಗಳುವುದು ಕಾಂಗ್ರೆಸ್ ನಾಯಕರಿಗೆ ಹೊಸದೇನಲ್ಲ. ಆದರೆ ಇದರ ನಂತರ ಡಿಕೆಶಿ ಆಡಿದ ಮಾತುಗಳೇ ಈಗಿನ ಎಲ್ಲಾ ಚರ್ಚೆಗಳ ಕೇಂದ್ರ ಬಿಂದುವಾಗಿರೋದು. ಈ ತ್ಯಾಗದ ಕಥೆಯನ್ನ ವರ್ತಮಾನದ ರಾಜಕೀಯಕ್ಕೆ ತಳುಕು ಹಾಕಿ siddaramaiahಗೆ ಟಕ್ಕರ್ ಕೊಟ್ಟಂತೆ ಕಾಣ್ತಿದೆ ಕಣ್ರಿ.
ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಯಾರಾದ್ರೂ ಕೂಡ ಇಂತಹ ತ್ಯಾಗವನ್ನ ಮಾಡಿದ್ದಾರೆಯೇ? ಇವತ್ತಿನ ಕಾಲದಲ್ಲಿ ಯಾರಾದರೂ ಒಂದು ಸಣ್ಣ ಹುದ್ದೆಯನ್ನಾದ್ರೂ ಕೂಡ ಬಿಟ್ಟು ಕೊಡ್ತಾರಾ? ಒಂದು ಪಂಚಾಯಿತಿಯ ಮಟ್ಟದಲ್ಲಿ ಕೂಡ ಅಧಿಕಾರವನ್ನ ಬಿಟ್ಟು ಕೊಡಲು ಒಪ್ಪೋದಿಲ್ಲ. ಕೆಲ ಶಾಸಕರು ಸಚಿವರ ಅಧಿಕಾರ ಹಂಚಿಕೊಳ್ತಾರೆ, ಆದ್ರೆ ನಮ್ಮಲ್ಲಿ ಕೆಲವರು ಅಧಿಕಾರ ಹಂಚಿಕೊಳ್ಳಲು ಕೂಡ ಸಿದ್ಧರಿಲ್ಲ. ಈ ಒಂದು ಹೇಳಿಕೆ ಈಗ ಬಿರುಗಾಳಿಯನ್ನ ಎಬ್ಬಿಸಿಬಿಟ್ಟಿದೆ. ಎಸ್, ಪದತ್ಯಾಗದ ವಿಚಾರದಲ್ಲಿ ಈಗ ಮಾತಿನ ಬಿರುಗಾಳಿ, ಸುಂಟರಗಾಳಿ ಎಲ್ಲವೂ ಕೂಡ ಜೋರಾಗಿ ಬೀಸ್ತಾ ಇದೆ. ಅದರಲ್ಲೂ ಡಿಸಿಎಂ ಡಿಕೆ ಶಿವಕುಮಾರ್ ಇಲ್ಲಿ ಯಾರ ಹೆಸರನ್ನು ಕೂಡ ಹೇಳಲಿಲ್ಲ, ಮಾತನಾಡ್ಲಿಲ್ಲ. ಆದರೆ ಡಿಕೆ ಮಾತಿನ ಗುರಿ ಯಾರೆಂಬುದು ಎಲ್ಲರಿಗೂ ಕೂಡ ಸ್ಪಷ್ಟವಾಗುತ್ತೆ. ಇಲ್ಲಿ ಡಿಕೆ ಎಷ್ಟು ಸೈಲೆಂಟ್ ಆಗಿ siddaramaiahಗೆ ಬಿಸಿ ಮುಟ್ಟಿಸಿದ್ದಾರೆ ಅನ್ನೋದು ಕೂಡ ಚರ್ಚೆಯನ್ನ ಹುಟ್ಟು ಹಾಕಿದೆ. ಹೌದು, ಸಿಎಂ ಹಾಗೂ ಡಿಸಿಎಂ ಇಬ್ಬರ ನಡುವೆ ಸಿಎಂ ಕುರ್ಚಿಗಾಗಿ ಸಾಕಷ್ಟು ಪೈಪೋಟಿ ನಡೆಯುತ್ತಿದೆ ಹಾಗೂ ನಡೆಸ್ತಾ ಇದ್ದಾರೆ. ಸರ್ಕಾರಕ್ಕೆ 2 ವರ್ಷ ತುಂಬಿದ ಬಳಿಕ ಅಧಿಕಾರ ಹಂಚಿಕೆ ಮಾತು ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಡಿಕೆಶಿ ಪರೋಕ್ಷವಾಗಿ ನನಗೆ ಸಿಎಂ ಕುರ್ಚಿ ಬೇಕೇ ಬೇಕು ಅನ್ನೋದನ್ನ ಪದೇ ಪದೇ ಒತ್ತಿ ಹೇಳ್ತಾ ಇದ್ದಾರೆ. ಅವತ್ತು siddaramaiah ದಿಲ್ಲಿಯಲ್ಲಿ ಹೇಗೆ ಹೈಕಮಾಂಡ್ ಸಂದೇಶವನ್ನ ರವಾನಿಸಿದ್ರು, ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಡಿಕೆಶಿ ಕೂಡ ದಿಲ್ಲಿಯಲ್ಲಿ ಹೈಕಮಾಂಡ್ಗೆ ಹಾಗೂ siddaramaiahನವ್ರಿಗೆ ಸಂದೇಶವನ್ನ ರವಾನಿಸಿ ಬಿಟ್ಟಿದ್ದಾರೆ. ಸೋನಿಯಾ ಗಾಂಧಿಯ ತ್ಯಾಗದ ಆದರ್ಶವನ್ನ ನೀವು ಪಾಲಿಸುತ್ತೀರಿ, ಅದೇ ರೀತಿ ಕರ್ನಾಟಕದಲ್ಲಿ ನಡೆದಿದೆ ಎನ್ನಲಾದ ಅಧಿಕಾರ ಹಂಚಿಕೆ ಒಪ್ಪಂದವನ್ನ ನೀವು ಗೌರವಿಸಬೇಕು ಅಂತ ಪರೋಕ್ಷವಾಗಿ ನೆನಪಿಸುವ ತಂತ್ರಕ್ಕೆ ಡಿಕೆ ಸಾಹೇಬ್ರು ಮುಂದಾಗಿ ಬಿಟ್ಟಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷಕ್ಕಾಗಿ ನಾನು ಮಾಡಿದ ತ್ಯಾಗ, ಜೈಲುವಾಸ, ಸಂಘಟನೆ ಎಲ್ಲವನ್ನ ಪರಿಗಣಿಸಿ ಅಂತ ಹೈಕಮಾಂಡ್ಗೆ ನೆನಪಿಸುವ ಪ್ರಯತ್ನವನ್ನ ಡಿಕೆ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕೂಡ ಹುಟ್ಟಿದೆ. ಅಲ್ಲದೆ siddaramaiah ನಾನೇ ಪೂರ್ಣಾವಧಿ ಸಿಎಂ ಅಂತ ಘೋಷಿಸಿದ ನಂತರ ಡಿಕೆ ಶಿವಕುಮಾರ್ ಬಣದಲ್ಲಿ ಸಹಜವಾಗಿ ಅಸಮಾಧಾನ ಮೂಡಿತ್ತು. ಈಗ ಸಾರ್ವಜನಿಕವಾಗಿ ರಾಷ್ಟ್ರೀಯ ವೇದಿಕೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸುವ ಮೂಲಕ siddaramaiahನವರ ಮೇಲೆ ನೈತಿಕ ಒತ್ತಡ ಹೇರೋ ತಂತ್ರ ಡಿಕೆಶಿದು ಅಂತ ಹೇಳಲಾಗ್ತಾ ಇದೆ. ಹೌದು, ಕುರ್ಚಿ ಫೈಟ್ ನಲ್ಲಿ ಈ ಬೆಳವಣಿಗೆಯಿಂದ ಕಾಂಗ್ರೆಸ್ ಹೈಕಮಾಂಡ್ ಇಕ್ಕಟ್ಟಿಗೆ ಸಿಲುಕಿದೆ. ಒಂದೆಡೆ siddaramaiahನವರ ಜನಪ್ರಿಯತೆ ಮತ್ತು ಆಡಳಿತದ ಅನುಭವ, ಇನ್ನೊಂದೆಡೆ ಪಕ್ಷದ ಸಂಘಟನೆಯಲ್ಲಿ ಚಾಣಾಕ್ಷ, ಪಕ್ಷದ ನಿಷ್ಠಾವಂತ ಮತ್ತು ಟ್ರಬಲ್ ಶೂಟರ್ ಎಂದೇ ಖ್ಯಾತರಾದ ಡಿಕೆ ಶಿವಕುಮಾರ್. ಇಬ್ಬರೂ ನಾಯಕರು ಪಕ್ಷಕ್ಕೆ ಅನಿವಾರ್ಯವಾಗಿದೆ. ಇನ್ನು ಈ ಶೀತಲ ಸಮರ ಮುಂದುವರೆದರೆ ಅದು ಸರ್ಕಾರದ ಆಡಳಿತದ ಮೇಲೆ ಪರಿಣಾಮ ಬೀರೋ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಡಿಕೆಶಿ ಹೇಳಿಕೆಗಳು ಮುಂಬರುವ ಬಿರುಗಾಳಿಯ ಮುನ್ಸೂಚನೆಯನ್ನ ನೀಡ್ತಾ ಇವೆ. siddaramaiah ಸಿಎಂ ಸ್ಥಾನ ಬಿಟ್ಟು ಕೊಡದಿದ್ರೆ ಏನ್ ಬೇಕಾದ್ರೂ ಮಾಡೋದಕ್ಕೆ ನಾನು ಸಿದ್ಧ ಅನ್ನೋ ಸಂದೇಶವನ್ನ ರವಾನಿಸಿ ಬಿಟ್ಟಿದ್ದಾರೆ ಡಿಕೆಶಿ. ಇನ್ನು ಇವರ ಈ ಸೂತ್ರ ವರ್ಕೌಟ್ ಆಗುತ್ತಾ ಅನ್ನೋ ಪ್ರಶ್ನೆ ಕೂಡ ಕಾಂಗ್ರೆಸ್ ನಾಯಕರಲ್ಲಿ ಚುಕ್ಕಿಯಾಗಿದೆ.